ಬಾಯಲ್ಲಿ ಕೇಳಿ ಯಾಕೆ ಹೇಳಂದ್ರ, ಈಗ ನಾ ಒಂದ್ ಏನೋ ಒಂದ್ ಹೇಳ್ತೀನಿ, ಹೇಳಿದಕ್ಕೆ ಇಕ್ಕಟ್ಟು ಹೌದಂತ ಹ್ಞೂ ಅಂತಾರ, ಅದು ಬೇಡ. ನನಗೆ ಫಸ್ಟ್ ಆಕೆ ಬಾಯಲ್ಲಿ ಕೇಳೋಣ. ಆಕೆ ಏನ್ ಹೇಳ್ತಾಳ ಕೇಳಿದ ಮೇಲೆ ಇದ್ರ ಗಜ್ಜ ಆಕೆ ಮನುಷ್ಯನ ಬರ್ದಿಟ್ಟದ್ದು, ಇದು ಬರ್ದಿಟ್ಟದ್ದು ಅದು ಎರಡು ಹೊಂದಾಣಿಕಿದ್ರ ಹ್ಞೂ ಅಂತ ನಂಬಲ್ಕ ನಂಬಕ್ ಹೋಗ್ಬಿಡ. ಈಗ ಇಲ್ಲಾಂದ್ರ ಏನು ಹ್ಞೂ ಅಂದ್ಬಿಡ್ತಾರ ಅಧ್ಯಕ್ಷರ, ಅದು ಅವಶ್ಯಕತೆ ಇಲ್ಲ. ಅದಕ್ಕೆ ಈ ಮಗಳ ಬಗ್ಗೆ ಮದುವೆ ಬಗ್ಗೆ ಕೇಳ್ಕೊಂಡು ಕರೆಯವ ಕರೆ ಸತ್ಯ. ಈಗ ಅಜ್ಜ ನೀ ಏನ್ ಹೇಳಿ ಏನ್ ಬೇಕು ಅಂತಲ್ಲ, ಅಜ್ಜ ಅಂತೂ ನನಗೆ ಇಲ್ಲಿ ಬರ್ದಾನ. ಇದನ್ನ ಯಾರೊಬ್ರು ಓದ್ರಿ, ಹೆಣ್ಮಕ್ಳ ಕಡೆ ಒಬ್ರು ಓದ್ಲಿ, ಗಂಡ್ಮಕ್ಳ ಕಡೆ ಒಬ್ರು ಓದ್ಲಿ, ಓದ್ರಿ. ನಿಂತು ಹೋದ್ರೆ ಅದ್ರಾಗೇನ್ ತಪ್ಪೈತಿ? ನೀನ ಓದ್ಬೇಕು, ನೀನ ಓದ್ಬೇಕು, ನೀ ಬರ್ದು ನೀನು ಇಲ್ಲಿ ಇಲ್ಲಿ ಐತೈತು ಇಲ್ಲಿ ಒತ್ತು ಓದ್ಬೇಕು ಏನಂತ ಬೆಳ್ಕೊಂಡು ಅಜ್ಜ ಸತ್.
ಅವನು ತುಂಬಾ ಹಣ ಮಾಡಿ ಆದ್ರೆ ಅವನ ಮನಸ್ಸಿನಲ್ಲಿ ಎಷ್ಟು ಐತೋ ಕೇಳ.
ಕರೆನ ಸುಳ್ಬೆ? ಇದರ ನಾ ಬರ್ದಂತ ಅಕ್ಷರ ಒಂದೇನಾರ ನಿನ್ ಜೀವನದಾಗ ಸತ್ಯ ಇತ್ತಂದ್ರ ಸತ್ಯ ಐತೆ ಅಂತೇಳ. ಈ ಬರ್ದಂತ ಅಕ್ಷರ ಒಂದ್ ಏನಾರ ಸುಳ್ಳು ಇತ್ತಂದ್ರ ಸುಳ್ಳು ಅಂತೇಳ. ಇದನ್ನೆಲ್ಲ ನಾ ಏನಾರ ನಿಮ್ ಬಾಯಲ್ಲೇ ಕೇಳಿ ಬರ್ದು ಕೊಟ್ಟಿನೋ ಏನು ಕೇಳೋಕ್ಕಿಂತ ಮುಂಚಿತವಾಗಿ ನಿಮ್ಮ ಮನುಷ್ಯನಲ್ಲಿ ಇದ್ದದನ್ನ ಬರ್ದು ಕೊಟ್ಟಿನ? ಇದು ನಿಮ್ ಬಾಯಲ್ಲಿ ಹೇಳಿ, ನಾನು ಬಾಯಲ್ಲಿ ಹೇಳೋದು ಬೇಡ.
ಮುಂಚಿತವಾಗಿ ಬರ್ತದೆ.
ಕರೆನಾ? ಇದ್ರ ನಾ ಬರ್ದಂತ ಅಕ್ಷರ ಏನೋ ಸುಳ್ಳು ಐತನ? ಏನ್ ನನಗೇನು ಹೇಳಿದೆ?
ನಾನ್ ಮದ್ವೆ ಬಗ್ಗೆ ಕೇಳಿದ್ದೆ ರೀ, ಹೇಗೆ ಮದ್ವೆ ಆದ್ರೆ ಆಕಿಗೆ ಇವಾಗ ಮದ್ವೆ ಇಷ್ಟ ಆಯ್ತು.
ಮತ್ತೆ ಇದ್ದಿದ್ದು ಬರೆಯಬೇಕಲ್ಲ ಬೇ, ಆಕೆ ಮನುಷ್ಯನಾಗ ಏನೈತೆ ಬರೀಬೇಕಲ್ಲ. ಹೆಂಗ ಈಗಂತೂ ಹೇಳ ಬೇ, ಈಗಂತೂ ಈಗ ಕೇಳಿಬಿಟ್ರೆ ಮದುವೆ ಅಕ್ಕಿ ಅಲ್ಲಿ ನಿನ್ನ ಡೈರೆಕ್ಟ್ ಹೇಳೋಣ ಈಗ.